ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುಬೇರ ಈ ಒಂದು ಹೆಸರನ್ನು ಕೇಳಿದ ತಕ್ಷಣ ನಮಗೆ ಮೊದಲಿಗೆ ನೆನಪಿಗೆ ಬರುವುದು ಸಾಕ್ಷಾತ್ ಆ ವಿಷ್ಣು ಪರಮಾತ್ಮರೇ ಇವರ ಹತ್ತಿರ ತನ್ನ ಮದುವೆ ಸಲುವಾಗಿ ಸಾಲ ಮಾಡಿದ್ದಾರೆ ಅಂತ. ಸ್ನೇಹಿತರೆ, ಹಾಗಾದರೆ ಈ ಮೂರು ಲೋಕಗಳನ್ನು ಆಳುವಂತಹ ವಿಷ್ಣು ಪರಮಾತ್ಮರಿಗೆ ಸಾಲ ಕೊಡುವಷ್ಟು ಮಟ್ಟಕ್ಕೆ ಕುಬೇರ ಹೇಗೆ ಬೆಳೆಯುತ್ತಾನೆ? ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪ ಪುಣ್ಯಗಳ ಆಧಾರದ ಮೇಲೆ ಇನ್ನೊಂದು ಜನ್ಮ ಇರುತ್ತೆ ಅನ್ನೋದು ನಿಜ ಆಗಿದ್ರೆ, ಪೂರ್ವ ಜನ್ಮದಲ್ಲಿ ಒಬ್ಬ ಕಳ್ಳನಾಗಿ ಹುಟ್ಟಿರುವಂತಹ ಕುಬೇರ ತನ್ನ ಮುಂದಿನ ಜನ್ಮದಲ್ಲಿ ಯಾಕೆ ದೇವರಾಗಿ ಹುಟ್ಟುತ್ತಾನೆ? ದೇವರು ಅವನನ್ನು ಯಾಕಾಗಿ ದೇವರಾಗಿ ಹುಟ್ಟಿಸುತ್ತಾನೆ? ಅಷ್ಟೇ ಅಲ್ಲದೆ ಕುಬೇರ ಪ್ರತಿನಿತ್ಯ ಪೂಜೆ ಮಾಡುವ ಪರಮೇಶ್ವರನ ಹೆಂಡತಿಯಾದ ಪಾರ್ವತಿ ದೇವಿಯನ್ನು ಯಾಕಾಗಿ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾನೆ ಎನ್ನುವಂತಹ ವಿಷಯಗಳನ್ನೆಲ್ಲ ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಅದು ಬಹಳಷ್ಟು ಹಿಂದಿನ ಕಾಲ. ಆ ಕಾಲದಲ್ಲಿ ಕಾಂಪಿಳ್ಯಪುರ ಎಂಬ ನಗರದಲ್ಲಿ ಯಜ್ಞದತ್ತ ಮತ್ತು ಸಮಿದಮ್ಮ ಎಂಬ ಬ್ರಾಹ್ಮಣ ದಂಪತಿಗಳಿದ್ದರು. ಯಜ್ಞದತ್ತ ಶಾಸ್ತ್ರ ಮತ್ತು ಪುರಾಣಗಳಲ್ಲಿ ಪರಿಣಿತನಾಗಿರುವುದರಿಂದ ಆತನು ಕಾಂಪಿಳ್ಯಪುರದ ರಾಜನ ಹತ್ತಿರ ರಾಜಗುರುವಾಗಿ ನೇಮಕಗೊಳ್ಳುತ್ತಾನೆ. ಈ ಬ್ರಾಹ್ಮಣ ದಂಪತಿಗಳಿಗೆ ಗುಣನಿಧಿ ಎಂಬ ಹೆಸರಿನ ಮಗನು ಕೂಡ ಇರ್ತಾನೆ. ಸ್ನೇಹಿತರೆ, ಈ ಗುಣನಿಧಿಯು ಜೂಜಾಟಗಳಿಗೆ ಹಾಗೂ ಕೆಟ್ಟ ಹವ್ಯಾಸಗಳಿಗೆ ಮಾರು ಹೋಗಿದ್ದರಿಂದ ದುಡ್ಡಿಗೋಸ್ಕರ ಕಳ್ಳತನವನ್ನು ಮಾಡಿ ಆ ರೀತಿ ಬಂದಂತಹ ದುಡ್ಡನ್ನು ಮತ್ತೆ ಅದೇ ಜೂಜಾಟದಲ್ಲಿ ಕಳೆದುಕೊಳ್ಳುತ್ತಿದ್ದ. ತನ್ನ ತಾಯಿಯಾದ ಸಮಿದಮ್ಮಳಿಗೆ ಈ ವಿಷಯ ಗೊತ್ತಿದ್ದರೂ ಸಹ ಗುಣನಿಧಿ ಒಬ್ಬನೇ ಮಗನಾಗಿರುವುದರಿಂದ ಗಂಡನಿಗೆಲ್ಲಿ ಗೊತ್ತಾದರೆ ಕೋಪ ಪಡುವರೆಂದು ಭಯಪಟ್ಟು ಹೇಳದೆ ಸುಮ್ಮನಿರುತ್ತಾರೆ. ಇನ್ನೊಂದು ಕಡೆ ಯಜ್ಞದತ್ತ ರಾಜ್ಯದ ರಾಜಗುರು ಆಗಿರುವುದರಿಂದ ರಾಜ್ಯದ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವುದರಿಂದ ತನ್ನ ಮಗನ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಲಾಗುವುದಿಲ್ಲ. ಇದನ್ನು ಗಮನಿಸಿದಂತಹ ಗುಣನಿಧಿ ತನ್ನ ಮನೆಯಲ್ಲಿಯೇ ದುಡ್ಡನ್ನು ಹಾಗೆ ಬಂಗಾರವನ್ನು ಕಳ್ಳತನ ಮಾಡಿ ಜೂಜಾಟವನ್ನು ಆಡುತ್ತಿದ್ದ. ಈ ರೀತಿ ಇದ್ದಾಗ ಯಜ್ಞದತ್ತನ ಕೆಲಸವನ್ನು ಮೆಚ್ಚಿ ಆ ರಾಜ ಒಂದು ವಜ್ರದ ಉಂಗುರವನ್ನು ಯಜ್ಞದತ್ತನಿಗೆ ಕೊಟ್ಟಿರುತ್ತಾನೆ.
ಹಾಗಾಗಿ ಮನೆಯಲ್ಲಿ ಇಟ್ಟಿರುವ ದುಡ್ಡೆಲ್ಲ ಖಾಲಿಯಾದ ತಕ್ಷಣ ಗುಣನಿಧಿ ವಜ್ರದ ಉಂಗುರವನ್ನು ಸಹ ಜೂಜಾಟದಲ್ಲಿ ಇಟ್ಟು ಸೋತು ಬಿಡುತ್ತಾನೆ. ಆದರೆ ಆ ಉಂಗುರವನ್ನು ಗೆದ್ದಿರುವಂತಹ ವ್ಯಕ್ತಿಯನ್ನು ಯಜ್ಞದತ್ತ ಒಂದು ದಿನ ನೋಡುತ್ತಾನೆ. ಹಾಗೆ ಆತನನ್ನು ಕರೆದು ಅವನನ್ನು ಹಿಡಿದುಕೊಂಡು ಸ್ವತಃ ರಾಜನೇ ನನಗೆ ಕೊಟ್ಟಿರುವಂತಹ ಉಂಗುರ ನಿನ್ನ ಕೈಗೆ ಹೇಗೆ ಬಂತು ಹೇಳು ಎಂದು ಗಟ್ಟಿ ಧ್ವನಿಯಲ್ಲಿ ಆತನಿಗೆ ಕೇಳುತ್ತಾನೆ. ಇದರಿಂದ ಭಯಪಟ್ಟಂತಹ ಆ ವ್ಯಕ್ತಿಯು ಉಂಗುರವನ್ನು ಗುಣನಿಧಿಯ ಜೊತೆ ಜೂಜಾಟದಲ್ಲಿ ಗೆದ್ದಿದ್ದೇನೆ ಎಂದು ಇಂತಹ ಬಹಳಷ್ಟು ವಸ್ತುಗಳನ್ನು ಗುಣನಿಧಿಯು ಸೋತಿರುವುದಾಗಿ ಯಜ್ಞದತ್ತನ ಹತ್ತಿರ ಹೇಳುತ್ತಾನೆ. ಇದರಿಂದ ಯಜ್ಞದತ್ತನಿಗೆ ಎಲ್ಲಿಲ್ಲದಂತಹ ಕೋಪ ಬಂದು ತಕ್ಷಣವೇ ಮನೆಗೆ ಹೋಗಿ ತನ್ನ ಮಗನ ಬಗ್ಗೆ ಎಲ್ಲವೂ ಗೊತ್ತಿರುವಂತಹ ತನ್ನ ಹೆಂಡತಿಗೆ ಗಟ್ಟಿಯಾಗಿ ವಿಚಾರಿಸುತ್ತಾನೆ. ಆದರೆ ಈ ವಿಷಯ ಹೇಗೋ ಗುಣನಿಧಿಗೆ ಗೊತ್ತಾಗುತ್ತದೆ. ಇದರಿಂದ ತಾನು ಮನೆಗೆ ಹೋದರೆ ತನ್ನ ತಂದೆ ಏನು ಮಾಡಿಬಿಡುತ್ತಾನೋ ಎಂದು ಭಯಪಟ್ಟು ತನ್ನ ಸ್ನೇಹಿತರನ್ನೆಲ್ಲ ತಮ್ಮ ಮನೆಯಲ್ಲಿ ಈ ಒಂದು ದಿನ ಇರುತ್ತೇನೆ ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಗುಣನಿಧಿಯ ಕೆಟ್ಟ ಹವ್ಯಾಸಗಳಿಗೆ ಭಯಪಟ್ಟಂತಹ ಯಾರೂ ಕೂಡ ತಮ್ಮ ಮನೆಯೊಳಗೆ ಆತನನ್ನು ಸೇರಿಸಿಕೊಳ್ಳುವುದಿಲ್ಲ. ಇನ್ನು ಏನು ಮಾಡೋದು? ಏನೂ ಮಾಡೋಕ್ಕಾಗದ ಗುಣನಿಧಿ ಕತ್ತಲಾಗ್ತಾ ಇದೆ ಎಂದು ಗೌತಮಿ ನದಿಯನ್ನು ದಾಟಿ ಪಕ್ಕದ ಊರಿಗೆ ಹೋಗುತ್ತಾನೆ. ಆದರೆ ಆ ದಿನ ಮಹಾಶಿವರಾತ್ರಿ. ಆ ಊರಿನಲ್ಲಿ ಇರುವಂತಹ ಭಕ್ತರೆಲ್ಲರೂ ಶಿವನಿಗೆ ನೈವೇದ್ಯವನ್ನಿಟ್ಟು ರಾತ್ರಿಯೆಲ್ಲ ಜಾಗರಣೆ ಮಾಡುತ್ತಾ ದೇವಾಲಯದಲ್ಲಿ ಇರುತ್ತಾರೆ. ಈ ರೀತಿ ಸಮಯ ಕಳೆದಂತೆ ಒಬ್ಬೊಬ್ಬರಾಗಿ ದೇವಾಲಯದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗುತ್ತಿರುತ್ತಾರೆ. ಈ ರೀತಿ ಸ್ವಲ್ಪ ಹೊತ್ತಿನ ನಂತರ ದೇವಾಲಯದಲ್ಲಿ ಕಡಿಮೆ ಜನರು ಇದ್ದಾರೆ ಎಂದು ಗಮನಿಸಿದ ಗುಣನಿಧಿ ಹಸಿವನ್ನು ತಡೆದುಕೊಳ್ಳುವುದಕ್ಕೆ ಆಗದೆ ತಿನ್ನೋಕೆ ಏನಾದರೂ ಸಿಗಬಹುದು ಎಂದು ಗರ್ಭಗುಡಿ ಒಳಗಡೆ ಇರುವಂತಹ ಶಿವಲಿಂಗದ ಹತ್ತಿರ ಹೋಗುತ್ತಾನೆ. ಆದರೆ ಅಲ್ಲಿರುವ ದೀಪಗಳು ಅಷ್ಟು ಹೊತ್ತಿಗೆ ಆರಿ ಹೋಗಿರುವುದರಿಂದ ಗರ್ಭಗುಡಿ ಒಳಗಡೆ ಕತ್ತಲಿನಿಂದ ಕೂಡಿರುತ್ತದೆ. ಆಗ ಗುಣನಿಧಿಯು ಆತ ಹಾಕಿಕೊಂಡಿರುವ ವಸ್ತ್ರಗಳನ್ನು ಹರಿದು ಹತ್ತಿಯನ್ನಾಗಿ ಬದಲಿಸಿ ದೀಪಗಳನ್ನು ಹಚ್ಚುತ್ತಾನೆ. ಆ ಬೆಳಕಿನಲ್ಲಿಯೇ ತನ್ನ ಎದುರಿಗೆ ಪ್ರಸಾದವಿರುವ ಗಡಿಗೆಗಳು ಅವನಿಗೆ ಕಾಣಿಸುವುದರಿಂದ ಸಂತೋಷದಿಂದ ಆ ಪ್ರಸಾದವನ್ನು ಸ್ವೀಕರಿಸಿ ಯಾರಿಗೂ ಕಾಣದಂತೆ ದೇವಾಲಯದಿಂದ ಹೊರಗಡೆ ಹೋಗುವುದಕ್ಕೆ ಪ್ರಯತ್ನ ಮಾಡುತ್ತಾನೆ. ಆದರೆ ಯಾರೂ ನೋಡದ ಹಾಗೆ ನಿಧಾನವಾಗಿ ನಡೆಯುತ್ತಾ ಇರುವಾಗ ಆ ದೇವಾಲಯದಲ್ಲಿ ಮಲಗಿರುವಂತಹ ಒಬ್ಬ ಭಕ್ತನ ಕಾಲಿಗೆ ತಗುಲಿ ನಂದೀಶ್ವರನ ಮೇಲೆ ಬಿದ್ದು ತಲೆ ಒಡೆದು ಹೋಗಿ ಅಲ್ಲೇ ಸತ್ತು ಹೋಗಿಬಿಡುತ್ತಾನೆ. ಹಾಗೆ ಈ ಎಲ್ಲ ಸಮಯದಲ್ಲಿ ತನಗೆ ಗೊತ್ತಿಲ್ಲದೇನೆ ಪವಿತ್ರವಾದ ಗೌತಮಿ ನದಿಯಲ್ಲಿ ಸ್ನಾನ ಮಾಡುವುದು, ಊಟ ಸಿಗದೆ ಇರುವುದರಿಂದ ಉಪವಾಸವಿರುವುದು ಮತ್ತು ಭಕ್ತರು ಕಡಿಮೆಯಾಗುವುದರಿಂದ ಜಾಗರಣೆ ಮಾಡುವುದಷ್ಟೇ ಅಲ್ಲದೆ ತನ್ನ ಸಮವಸ್ತ್ರವನ್ನು ಹರಿದು ಶಿವನಿಗೆ ದೀಪವನ್ನು ಹಚ್ಚುವಂತಹ ಕೆಲಸವನ್ನು ಮಹಾಶಿವರಾತ್ರಿಯ ದಿನದಂದು ಮಾಡಿರುವುದರಿಂದ ಮತ್ತು ಅದೇ ದಿನ ಸತ್ತು ಹೋಗಿರುವ ಗುಣನಿಧಿಗೆ ಕೈಲಾಸ ಪ್ರಾಪ್ತಿಯಾಗುತ್ತದೆ. ಈ ರೀತಿ ತನ್ನ ಪ್ರಾಣವನ್ನು ಬಿಟ್ಟಂತಹ ಗುಣನಿಧಿಗೆ ತನ್ನ ಮುಂದಿನ ಜನ್ಮದಲ್ಲಿ ನಿಜವಾಗಿಯೂ ಪ್ರಪಂಚವನ್ನೇ ನಡೆಸುವಂತಹ ಧನಕ್ಕೆ ಅಧಿಪತಿಯಾಗಿ ಹೇಗೆ ಬದಲಾಗುತ್ತಾನೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬ್ರಹ್ಮದೇವರಿಗೆ ಹತ್ತು ಜನ ಮಾನಸ ಪುತ್ರರು ಇದ್ದಾರೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮಾನಸ ಪುತ್ರರು ಎಂದರೆ ತನ್ನ ಜ್ಞಾನದಿಂದ ಹುಟ್ಟಿಸಿದಂತಹ ಪುತ್ರರು ಎಂದರ್ಥ. ಅದರಲ್ಲಿ ಒಬ್ಬರಾದಂತಹ ಪುಲಸ್ತ್ಯ ಮಹರ್ಷಿ ಒಂದು ದಿನ ಮೇರು ಪರ್ವತಗಳಿಗೆ ಹತ್ತಿರವಿರುವ ತೃಣಬಿಂದು ಮಹರ್ಷಿ ಆಶ್ರಮಕ್ಕೆ ಹೋಗಿ ಅಲ್ಲಿನ ಪರಿಸರ ತುಂಬಾ ಪ್ರಶಾಂತತೆಯಿಂದ ಇರುವುದರಿಂದ ಅಲ್ಲಿ ತಪಸ್ಸನ್ನು ಶುರು ಮಾಡಬೇಕು ಎಂದು ತೀರ್ಮಾನಿಸಿಕೊಳ್ಳುತ್ತಾರೆ. ಆಶ್ರಮವು ತುಂಬಾ ಸುಂದರವಾಗಿ ಆಹ್ಲಾದಕರವಾಗಿರುವುದರಿಂದ ಅಲ್ಲಿಗೆ ದೇವಕನ್ಯೆಯರು, ಅಪ್ಸರೆಯರು, ನಾಗಕನ್ನಿಕೆಯರು ಆಗಾಗ ಬಂದು ತಮ್ಮ ಸಮಯವನ್ನು ಕಳೆಯುತ್ತಿರುತ್ತಾರೆ. ಈ ರೀತಿ ಆಗಾಗ ಬರುವ ಕನ್ಯೆಯರಿಂದ ಪುಲಸ್ತ್ಯ ಮಹರ್ಷಿಯ ತಪಸ್ಸಿಗೆ ಭಂಗ ಉಂಟಾಗಲು ಶುರುವಾಗುತ್ತದೆ. ಇದರಿಂದ ಸಹನೆ ಕಳೆದುಕೊಂಡಂತಹ ಪುಲಸ್ತ್ಯ ಮಹರ್ಷಿ ಮುಂದೆ ಯಾರಾದರೂ ನನ್ನ ಹತ್ತಿರ ಬಂದು ನನ್ನ ತಪಸ್ಸಿಗೆ ಭಂಗವನ್ನುಂಟು ಮಾಡಿದರೆ ಅವರು ಮದುವೆಗೂ ಮುಂಚೆಯೇ ಗರ್ಭವನ್ನು ಧರಿಸುತ್ತಾರೆಂದು ಶಾಪವನ್ನು ಕೊಟ್ಟು ಮತ್ತೆ ತನ್ನ ತಪಸ್ಸನ್ನು ಶುರು ಮಾಡುತ್ತಾರೆ. ಈ ಶಾಪಕ್ಕೆ ಭಯಪಟ್ಟಂತಹ ಅಪ್ಸರೆಯರು, ದೇವಕನ್ಯೆಯರು ಮತ್ತು ನಾಗಕನ್ನಿಕೆಯರು ಯಾರೂ ಕೂಡ ತನ್ನ ಹತ್ತಿರ ಹೋಗದ ಹಾಗೆ ಜಾಗ್ರತೆಯನ್ನು ಕೊಡುತ್ತಾರೆ. ಆದರೆ ಈ ಶಾಪದ ಬಗ್ಗೆ ಗೊತ್ತಿರದ ತೃಣಬಿಂದು ಮಹರ್ಷಿಯ ಮಗಳು ಆ ಕಡೆಯಿಂದ ಹೋಗುತ್ತಿರುವಾಗ ವೇದಗಳನ್ನು ಸ್ಮರಿಸುತ್ತಾ ತಪಸ್ಸನ್ನು ಮಾಡುತ್ತಿರುವ ಪುಲಸ್ತ್ಯ ಮಹರ್ಷಿಯ ತೇಜಸ್ಸನ್ನು ನೋಡಿ ಅವರ ಕಡೆ ನಡೆಯಲು ಶುರು ಮಾಡುತ್ತಾಳೆ. ಇದರಿಂದ ತಕ್ಷಣವೇ ಪುಲಸ್ತ್ಯ ಮಹರ್ಷಿಯ ಶಾಪದಿಂದ ಆಕೆ ಅಲ್ಲಿಯೇ ಗರ್ಭವತಿಯಾಗಿ ಬಿಡುತ್ತಾಳೆ. ಇದನ್ನು ನೋಡಿ ದುಃಖಪಟ್ಟು ತಕ್ಷಣವೇ ತನ್ನ ತಂದೆಯಾದ ತೃಣಬಿಂದು ಮಹರ್ಷಿಯ ಹತ್ತಿರ ಹೋಗಿ ನಡೆದಿರುವ ವಿಷಯಗಳನ್ನೆಲ್ಲ ಅವರ ಹತ್ತಿರ ಹೇಳುತ್ತಾಳೆ. ಆಗ ಆ ಮಹರ್ಷಿಗಳು ತನ್ನ ದಿವ್ಯ ದೃಷ್ಟಿಯಿಂದ ನಡೆದ ವಿಷಯವೇನು ಎಂದು ತಿಳಿದುಕೊಂಡು ಪುಲಸ್ತ್ಯ ಮಹರ್ಷಿಯ ಹತ್ತಿರ ಹೋಗಿ ತನ್ನ ಮಗಳನ್ನು ಹೆಂಡತಿಯಾಗಿ ಸ್ವೀಕರಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಇದರಿಂದ ತೃಣಬಿಂದು ಮಹರ್ಷಿಯ ದುಃಖವನ್ನು ಅರ್ಥ ಮಾಡಿಕೊಂಡಂತಹ ಪುಲಸ್ತ್ಯ ಮಹರ್ಷಿಯು ಆಕೆಯನ್ನು ಹೆಂಡತಿಯಾಗಿ ಸ್ವೀಕರಿಸುತ್ತಾನೆ. ಈ ರೀತಿ ಹೆಂಡತಿಯಾದ ನಂತರ ಆತನಿಗೆ ಮಾಡಿರುವಂತಹ ಸೇವೆಗಳನ್ನು ನೋಡಿ ತನಗಿರುವಂತೆ ಜ್ಞಾನವನ್ನು ಮತ್ತೆ ಶಕ್ತಿಯನ್ನು ಹೊಂದಿ ನಿನ್ನ ಮಗನು ಹುಟ್ಟುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾನೆ. ಈ ರೀತಿ ಹುಟ್ಟಿದಂತಹ ಮಗನೇ ವಿಶ್ರವರ್ಷ ಮಹರ್ಷಿ. ಈತನಿಗೆ ಇರುವಂತಹ ವೇದ ಜ್ಞಾನದ ಕಾರಣದಿಂದ ಇವರನ್ನು ವಿಶ್ರವ ಬ್ರಹ್ಮ ಎಂದು ಕೂಡ ಕರೆಯಲಾಗುತ್ತದೆ.
ಈ ರೀತಿ ಈತನಿಗೆ ಮತ್ತು ಭರದ್ವಾಜ ಮಹರ್ಷಿಯ ಮಗಳಾದ ದೈವಣ್ಣನಿಗೆ ಹುಟ್ಟಿದಂತಹ ಸಂತಾನವೇ ವೈಶ್ರವಣ. ಸ್ನೇಹಿತರೆ, ಈ ವೈಶ್ರವಣ ಬೇರೆ ಯಾರೂ ಅಲ್ಲ, ತನ್ನ ಹಿಂದಿನ ಜನ್ಮದಲ್ಲಿ ತಲೆ ಒಡೆದು ಹೋಗಿ ಶಿವರಾತ್ರಿಯ ದಿನದಂದು ಸತ್ತು ಹೋಗಿರುವ ಗುಣನಿಧಿ. ಸ್ನೇಹಿತರೆ, ಹಾಗಾದರೆ ಈ ವೈಶ್ರವಣ ಕುಬೇರನಾಗಿ ಹೇಗೆ ಬದಲಾದ? ಬನ್ನಿ ಸ್ನೇಹಿತರೆ, ಈಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವೈಶ್ರವಣ ಹುಟ್ಟಿದಾಗ ತುಂಬ ಕುಬ್ಜವಾಗಿ, ದಪ್ಪವಾಗಿ, ಮೂರು ಕಾಲುಗಳಿಂದ ಎಂಟು ದಂತಗಳಿಂದ ನೋಡೋಕ್ಕೆ ತುಂಬಾನೇ ವಿಚಿತ್ರವಾಗಿ ಇರುತ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ವೈಶ್ರವಣನಿಗೆ ಚಿಕ್ಕಂದಿನಿಂದಲೇ ಮಹಾಶಿವನ ಮೇಲೆ ಅಪಾರವಾದ ಭಕ್ತಿ ಇದೆ ಎಂದು ತನ್ನ ತಪೋಶಕ್ತಿಯಿಂದ ತಿಳಿದುಕೊಂಡಂತಹ ವೈಶ್ರವ ಬ್ರಹ್ಮ ಆತನಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತಪಸ್ಸು ಮಾಡಿಕೊಳ್ಳುವುದಕ್ಕೆ ಅನುಮತಿಯನ್ನು ನೀಡುತ್ತಾನೆ. ಇದರಿಂದ ವೈಶ್ರವಣ ಶಿವನಿಗೋಸ್ಕರ ಸಾವಿರ ವರ್ಷಗಳವರೆಗೆ ದ್ರವ ಪದಾರ್ಥಗಳನ್ನು ಮಾತ್ರ ಸೇವಿಸಿ ಗಾಳಿಯನ್ನು ಸೇವಿಸದೆ ಘೋರವಾದ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಸಂತೋಷಗೊಂಡಂತಹ ಪರಶಿವನು ಪ್ರತ್ಯಕ್ಷನಾಗಿ ಈತನನ್ನು ಲೋಕವನ್ನು ನಡೆಸುವಂತಹ ಧನಕ್ಕೆ ಅಧಿಪತಿಯಾಗಿ ಮಾಡಿ ವೈಶ್ರವಣನಾಗಿರುವ ಇವನನ್ನು ಕುಬೇರನನ್ನಾಗಿ ಮಾಡಿ ಅಲ್ಲಿಂದ ಹೋಗುತ್ತಾನೆ. ಆದರೆ ಆತ ಎಲ್ಲಿರಬೇಕು ಎಂಬುದು ಆತನಿಗೆ ಅರ್ಥವಾಗದೆ ಕುಬೇರ ತಕ್ಷಣವೇ ಬ್ರಹ್ಮನಿಗೋಸ್ಕರ ಘೋರ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಬ್ರಹ್ಮನು ಪ್ರತ್ಯಕ್ಷನಾಗಿ ಪ್ರಸ್ತುತ ಲಂಕಾ ನಗರವನ್ನು ಆಳುತ್ತಿರುವ ರಾಕ್ಷಸರೆಲ್ಲರೂ ಕೂಡ ಮಹಾವಿಷ್ಣುವಿನ ಭಯದಿಂದ ಓಡಿ ಹೋಗಿರುವುದರಿಂದ ಇನ್ನು ಮುಂದೆ ನೀನೇ ಆ ಲಂಕಾ ನಗರದ ಪಾಲಕನಾಗಿ ಲಂಕಾಪತಿಯಾಗಿ ಜವಾಬ್ದಾರಿಗಳನ್ನು ಸ್ವೀಕರಿಸು ಎಂದು ಹೇಳಿ ಆತನಿಗೆ ಒಂದು ಪುಷ್ಪಕ ವಿಮಾನವನ್ನು ಸಹ ಕೊಟ್ಟು ಅಲ್ಲಿಂದ ಹೋಗಿಬಿಡುತ್ತಾನೆ. ಇದರಿಂದ ಕುಬೇರ ತನ್ನ ತಂದೆ ತಾಯಿಗಳೊಡನೆ ಲಂಕಾ ನಗರಕ್ಕೆ ಬಂದು ತನ್ನ ಆಳ್ವಿಕೆಯನ್ನು ಶುರು ಮಾಡುತ್ತಾನೆ. ಇದರಿಂದ ಕುಬೇರನ ಐಶ್ವರ್ಯವನ್ನು ಮತ್ತು ಆತನ ವೈಭವವನ್ನು ನೋಡಿ ಪಾತಾಳದ ರಾಜನಾಗಿರುವಂತಹ ಸುಮಾಲಿ ಅಸೂಯೆಯಿಂದ ರೊಚ್ಚಿಗೇಳುತ್ತಿದ್ದ. ಹಾಗಾಗಿ ಸುಮಾಲಿಯ ಮಗಳಾಗಿರುವ ಕೈಕಸಿ ವೈಶ್ರವ ಬ್ರಹ್ಮನ ಎರಡನೇ ಹೆಂಡತಿಯಾಗಿರುತ್ತಾಳೆ. ಅಂದರೆ ಕುಬೇರನಿಗೆ ಅವಳು ಮಲತಾಯಿಯಾಗುತ್ತಾಳೆ. ಒಂದು ದಿನ ಕೈಕಸಿ ವೈಶ್ರವ ಬ್ರಹ್ಮನ ಹತ್ತಿರ ಹೋಗಿ ತನಗೆ ತಕ್ಷಣವೇ ಕುಬೇರನಂತಹ ಮಗನನ್ನು ಪ್ರಸಾದಿಸು ಎಂದು ಹಠ ಮಾಡುತ್ತಾಳೆ. ಇದರಿಂದ ಏನೂ ಮಾಡೋಕ್ಕಾಗದ ವೈಶ್ರವ ಮಹರ್ಷಿ ಕೈಕಸಿ ಜೊತೆ ಕೆಟ್ಟ ಸಮಯದಲ್ಲಿ ಒಂದಾಗುವುದರಿಂದ ರಾವಣಾಸುರ ಮತ್ತು ಕುಂಭಕರ್ಣ ಎಂಬ ರಾಕ್ಷಸರು ಜನಿಸುತ್ತಾರೆ. ಇದನ್ನು ನೋಡಿ ದುಃಖಪಟ್ಟಂತಹ ಕೈಕಸಿ ತನಗೆ ಇನ್ನೊಬ್ಬ ಒಳ್ಳೆ ಲಕ್ಷಣಗಳನ್ನು ಹೊಂದಿರುವಂತಹ ಮಗನನ್ನು ಪ್ರಸಾದಿಸು ಎಂದು ಹಠ ಮಾಡುತ್ತಾಳೆ. ಅದಕ್ಕಾಗಿ ಈ ಬಾರಿ ಆಕೆಗೆ ವಿಷ್ಣು ಭಕ್ತಿ ಜಾಸ್ತಿಯಾಗಿ ಇರುವಂತಹ ವಿಭೀಷಣನು ಜನಿಸುತ್ತಾನೆ. ಈ ರೀತಿಯಾಗಿ ಕುಬೇರನಿಗೆ ರಾವಣಾಸುರ, ಕುಂಭಕರ್ಣ ಮತ್ತು ವಿಭೀಷಣ ಈ ಮೂರು ಜನರು ಸಹ ಸಹೋದರರಾಗುತ್ತಾರೆ.
ಹಾಗಾಗಿ ರಾವಣ ಮತ್ತು ಕುಂಭಕರ್ಣ ರಾಕ್ಷಸ ಗುಣಗಳನ್ನು ಹೊಂದಿರುವುದರಿಂದ ತನ್ನ ತಾತನಾಗಿರುವ ಸುಮಾಲಿಯ ಹತ್ತಿರವೇ ಬೆಳೆಯುತ್ತಾರೆ. ಒಂದು ದಿನ ಕುಬೇರನು ಗಾಳಿಯಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗುತ್ತಾ ಇರುವಾಗ ಕೈಕಸಿಯು ರಾವಣನನ್ನು ಕರೆದು ಆ ವಿಮಾನವನ್ನು ತೆಗೆದುಕೊಂಡು ಬಾ ಎಂದು ರಾವಣನ ಹತ್ತಿರ ಹೇಳುತ್ತಾಳೆ. ಹಾಗಾಗಿ ಅಂದಿಗೆ ಕುಬೇರನ ಐಶ್ವರ್ಯವನ್ನು ಮತ್ತು ಅಧಿಕಾರವನ್ನು ನೋಡಿ ಅಸೂಯೆಯಿಂದಿರುವ ರಾವಣ ಒಂದೇ ಸಲ ಲಂಕಾ ನಗರದ ಮೇಲೆ ದಾಳಿ ಮಾಡಿ ಬಿಡುತ್ತಾನೆ. ಅಂದಿಗೆ ಶಿವನಿಗೋಸ್ಕರ ತಪಸ್ಸನ್ನು ಮಾಡಿ ಬಹಳಷ್ಟು ವರಗಳನ್ನು ಕೂಡ ಪಡೆದಿರುವಂತಹ ರಾವಣ ಕುಬೇರನನ್ನು ಹೆದರಿಸಿ ಲಂಕಾ ನಗರವನ್ನು ಮತ್ತು ಪುಷ್ಪಕ ವಿಮಾನವನ್ನು ಕುಬೇರನಿಂದ ಕಸಿದುಕೊಳ್ಳುತ್ತಾನೆ. ಹೀಗಾಗಿ ಕುಬೇರನಿಗೆ ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಇಲ್ಲದಿರುವುದರಿಂದ ಅಲ್ಲಿಂದ ಕಾಶಿಗೆ ಹೋಗಿ ಈ ಬಾರಿ ಒಂಟಿ ಕಾಲಿನ ಮೇಲೆ ನಿಂತು ಗಾಳಿಯನ್ನು ಕೂಡ ಸೇವಿಸದೆ ಮತ್ತೆ ಶಿವನಿಗೋಸ್ಕರ ತಪಸ್ಸನ್ನು ಮಾಡಲು ಶುರು ಮಾಡುತ್ತಾನೆ. ಹೀಗಾಗಿ ಮಹಾಶಿವನು ಕೇಳಿದ ತಕ್ಷಣ ವರವನ್ನು ಕೊಡುವ ಬೋಳಾಶಂಕರ ಎನ್ನುವ ವಿಷಯ ನಮಗೆಲ್ಲ ಗೊತ್ತೇ ಇದೆ. ಅಷ್ಟೇ ಹೊತ್ತಿಗೆ ಪರಶಿವನ ವರದ ಕಾರಣದಿಂದ ರಾವಣ ಮಾಡಿದ ಕೆಟ್ಟ ಕೆಲಸಗಳೇ ಇಲ್ಲ. ಹಾಗಾಗಿ ಈ ಬಾರಿ ಕುಬೇರನಿಗೆ ಎಂತಹ ವರಗಳನ್ನು ಪರಶಿವನು ಪ್ರಸಾದಿಸುತ್ತಾನೋ ಎಂದು ಭಯಪಟ್ಟ ಇಂದ್ರ ಕುಬೇರನ ತಪಸ್ಸಿಗೆ ಭಂಗ ಉಂಟು ಮಾಡಲು ಬಹಳಷ್ಟು ಪ್ರಯತ್ನ ಪಡುತ್ತಾನೆ. ಆದರೆ ಕುಬೇರ ಸ್ವಲ್ಪವೂ ಸಹ ಅಲುಗಾಡದೆ ಹಾಗೆಯೇ ಒಂಟಿ ಕಾಲಿನ ಮೇಲೆ ನಿಂತು ಕಾಲದ ಜೊತೆಗೆ ತನ್ನ ಶರೀರದಲ್ಲಿ ಕೇವಲ ಅಸ್ಥಿಪಂಜರ ಮಾತ್ರ ಉಳಿದಿದ್ದರೂ ಕೂಡ ಆ ತಪಸ್ಸನ್ನು ಮಾತ್ರ ನಿಲ್ಲಿಸುವುದಿಲ್ಲ. ಇದರಿಂದ ಕುಬೇರನ ತಪಸ್ಸಿಗೆ ಮೆಚ್ಚಿದಂತಹ ಪರಶಿವನು ಪ್ರತ್ಯಕ್ಷನಾಗಿ ಈ ಬಾರಿ ತನಗೋಸ್ಕರ ಬೆಳ್ಳಿ ವಜ್ರ ವೈಡೂರ್ಯಗಳಿಂದ ನಿರ್ಮಿತವಾದಂತಹ ಕಟ್ಟಡಗಳಿಂದ, ಹಸಿರಾಗಿರುವ ಮರಗಳಿಂದ, ಬಹಳಷ್ಟು ನದಿಗಳಿಂದ, ಲಂಕಾ ನಗರಕ್ಕಿಂತ ಮೂರು ಪಟ್ಟು ಹೆಚ್ಚು ಸೌಂದರ್ಯವನ್ನು ಹೊಂದಿರುವ ಅಲಕಾಪುರಿ ಎಂಬ ನಗರವನ್ನು ನಿರ್ಮಿಸಿ, ಇಂದಿನಿಂದ ನೀನು ಯಕ್ಷರಿಗೆ, ಗಂಧರ್ವರಿಗೆ, ಮಯ್ಯರಿಗೆ ಮತ್ತು ಗುಹ್ಯರಿಗೆ ರಾಜನಾಗಿ, ಮಿತ್ರನಾಗಿ ಚರಿತ್ರೆಯಲ್ಲಿ ಉಳಿದು ಹೋಗುತ್ತೀಯ ಎಂದು ಬಹಳಷ್ಟು ವರಗಳನ್ನು ಕೊಟ್ಟು ಕುಬೇರನಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಮಾಯವಾಗಿ ಬಿಡುತ್ತಾನೆ. ಅಂದಿನಿಂದ ಕುಬೇರ ಅಲಕಾಪುರ ನಗರವನ್ನು ಸಕಲ ಸೌಕರ್ಯಗಳಿಂದ ಆಳೋದಕ್ಕೆ ಶುರು ಮಾಡುತ್ತಾನೆ. ಹೀಗಾಗಿ ನಮ್ಮ ದೊಡ್ಡವರು ಯಾವಾಗಲೂ ಹೇಳುತ್ತಿರುತ್ತಾರೆ, ಜೀವನದಲ್ಲಿ ನಮ್ಮ ಹತ್ತಿರ ಎಷ್ಟು ದುಡ್ಡಿದ್ದರೂ ಸಹ ಗರ್ವ ತೋರಿಸಿದರೆ ಅಥವಾ ಕೆಟ್ಟ ಅಭಿಪ್ರಾಯಗಳಿದ್ದರೆ ನಮಗೆ ಯಾವುದೇ ಕಾರಣಕ್ಕೂ ಕಷ್ಟಗಳು ತಪ್ಪಲ್ಲ ಎಂದು. ಆದ್ದರಿಂದ ಇದಕ್ಕೆ ತುಂಬ ದೊಡ್ಡ ಉದಾಹರಣೆ ಎಂದರೆ ಕುಬೇರನ ಜೀವನದಲ್ಲಿ ನಡೆದಿರುವಂತಹ ಎರಡು ಘಟನೆಗಳು. ಅದರಲ್ಲಿ ಮೊದಲನೆಯದು, ಒಂದು ದಿನ ಮಹಾಶಿವನನ್ನು ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸುವುದಕ್ಕೆ ಕುಬೇರ ಕೈಲಾಸಕ್ಕೆ ತೆರಳುತ್ತಾನೆ. ಅಲ್ಲಿ ಮಹಾಶಿವನನ್ನು ನೋಡಿ, ಪಾಪ ಮಹಾಶಿವ ಹುಲಿಯ ಚರ್ಮವನ್ನು ಧರಿಸಿ ಹಾವನ್ನು ಅಲಂಕಾರದ ವಸ್ತುವನ್ನಾಗಿ ಧರಿಸಿದ್ದಾರೆ.
ಅವರ ಜೊತೆಗೆ ನನ್ನನ್ನು ತಾನು ಹೋಲಿಸಿಕೊಂಡರೆ ನಾನು ಎಷ್ಟು ಚೆನ್ನಾಗಿದ್ದೀನಿ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಹಾಗಾಗಿ ಆತನ ಗರ್ವವನ್ನು ಗಮನಿಸಿದಂತಹ ಮಹಾಶಿವ ಕುಬೇರನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು ಎಂದು ತನ್ನ ಬದಲಾಗಿ ತನ್ನ ಮಗನಾದ ಗೌರೀಶನನ್ನು ಕರೆದುಕೊಂಡು ಹೋಗು ಎಂದು ಕುಬೇರನಿಗೆ ಹೇಳುತ್ತಾನೆ. ಆಗ ಕುಬೇರ ತಕ್ಷಣವೇ ಮುಗುಳ್ನಕ್ಕು, ನಾನು ಇಂತಹ ಕೋಟ್ಯಾಂತರ ಮಕ್ಕಳ ಹಸಿವನ್ನು ತೀರಿಸಬಲ್ಲೆ ಎಂದು ಹಾಸ್ಯದಾಯಕವಾಗಿ ಹೇಳಿ ಗಣೇಶನನ್ನು ಕರೆದುಕೊಂಡು ಹೋಗುತ್ತಾನೆ. ಈ ರೀತಿ ಕುಬೇರ ಪಂಚಭಕ್ಷ ಪರಮಾನ್ನವನ್ನು ಇಡುತ್ತಿದ್ದಂತೆಯೇ ಗಣೇಶ ಎಲ್ಲ ಅನ್ನದ ಭಂಡಾರವನ್ನು ಖಾಲಿ ಮಾಡುತ್ತಿದ್ದ. ಈ ರೀತಿ ಎಷ್ಟೇ ಇಟ್ಟರೂ ಕೂಡ ಕ್ಷಣ ಮಾತ್ರದಲ್ಲಿ ತಿಂದು ಮತ್ತೆ ತನಗೆ ಹಸಿವಾಗುತ್ತಿದೆ ಎಂದು ಹೇಳುತ್ತಿರುವ ಗಣೇಶನನ್ನು ನೋಡಿ ಕುಬೇರನಿಗೆ ಏನು ಮಾಡಬೇಕು ಎಂದು ಅರ್ಥವಾಗದೆ ಮಹಾಶಿವನ ಬಳಿ ಓಡಿ ಹೋಗಿ ತನ್ನ ಅಹಂಕಾರವನ್ನು ಕ್ಷಮಿಸಿ ಎಂದು ಗಣೇಶನ ಹಸಿವನ್ನು ನನಗೆ ತೀರಿಸಲು ಆಗುತ್ತಿಲ್ಲವೆಂದು ಶಿವನ ಕಾಲಿಗೆ ಬೀಳುತ್ತಾನೆ. ಆಗ ಮಹಾಶಿವ ಅಹಂಕಾರವನ್ನು ಬಿಟ್ಟು ಪ್ರೀತಿಯಿಂದ ಗಣೇಶನಿಗೆ ಈ ಆಹಾರವನ್ನು ಕೊಡು ಎಂದು ಹೇಳುತ್ತಾನೆ. ಈ ರೀತಿ ಪ್ರೀತಿಯಿಂದ, ಭಕ್ತಿ ಹಾಗೂ ಶ್ರದ್ಧೆಯಿಂದ ಶಿವನು ನೀಡಿದ ಆ ಆಹಾರವನ್ನು ಗಣೇಶನಿಗೆ ನೀಡುತ್ತಾನೆ. ಅದನ್ನು ತಿಂದ ನಂತರ ತನಗೆ ಹೊಟ್ಟೆ ತುಂಬಿದೆ ಎಂದು ಹೇಳಿ ಗಣೇಶ ಅಲ್ಲಿಂದ ಹೋಗಿಬಿಡುತ್ತಾನೆ. ಆಗಲೇ ಕುಬೇರ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂಬುದು ಅರ್ಥ ಮಾಡಿಕೊಳ್ಳುತ್ತಾನೆ. ಇನ್ನು ಎರಡನೆಯದು ಪಾರ್ವತೀ ದೇವಿಯನ್ನು ಕುಬೇರ ತಪ್ಪಾದ ದೃಷ್ಟಿಯಿಂದ ನೋಡಿದ್ದು. ಸ್ನೇಹಿತರೆ, ಕುಬೇರನು ಮೊದಲನೇ ಬಾರಿ ಕೈಲಾಸಕ್ಕೆ ಹೋದಾಗ ಪಾರ್ವತೀ ದೇವಿ ಮಹಾಶಿವನ ಭುಜದ ಮೇಲೆ ಕೈ ಹಾಕಿರುವುದನ್ನು ಗಮನಿಸುತ್ತಾನೆ. ತನ್ನ ಎದುರಿಗೆ ಇರುವುದು ಪಾರ್ವತೀ ದೇವಿ ಎಂದು ಅರ್ಥ ಮಾಡಿಕೊಳ್ಳದ ಕುಬೇರ ತನ್ನ ಮನಸ್ಸಿನಲ್ಲಿ ಶಿವನ ಭುಜದ ಮೇಲೆ ಕೈ ಹಾಕಿ ಮಾತನಾಡುತ್ತಿದ್ದಾಳೆ, ಯಾರು ಈಕೆ, ನನಗಿಂತ ದೊಡ್ಡ ಭಕ್ತಳ? ಕೊನೆಗೆ ಮಹಾಶಿವನಾದರೂ ಕೂಡ ಒಬ್ಬ ಸ್ತ್ರೀಯಿಂದ ದಾಸೋಹವಾಗಬೇಕಾ ಎಂದು ಕುಬೇರನು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಪಾರ್ವತೀ ದೇವಿಯನ್ನು ವಕ್ರ ದೃಷ್ಟಿಯಿಂದ ನೋಡುತ್ತಾನೆ. ಇದನ್ನು ಗಮನಿಸಿದಂತಹ ಪಾರ್ವತೀ ದೇವಿಗೆ ಕೋಪ ಬಂದು, ಯಾವ ಕಣ್ಣಿನಿಂದ ನನ್ನನ್ನು ವಕ್ರವಾಗಿ ನೋಡಿದ್ದೀಯಾ, ಆ ಕಣ್ಣು ಮಾಯವಾಗಿ ಬಿಡಲಿ ಎಂದು ಶಾಪವನ್ನು ಕೊಡುತ್ತಾಳೆ. ಈ ರೀತಿ ಕುಬೇರ ತನ್ನ ಕಣ್ಣನ್ನು ಕಳೆದುಕೊಳ್ಳುತ್ತಾನೆ. ಆಗ ಮಹಾಶಿವ, ಪಾರ್ವತಿ, ಕುಬೇರ ನನ್ನ ಪರಮಭಕ್ತ, ನನಗೆ ಮಗನ ಸಮಾನ. ಯಾವಾಗಲೂ ನಮ್ಮ ಪಕ್ಕದಲ್ಲಿರುವ ಅದೃಷ್ಟ ಆತನಿಗೆ ಸಿಗಲಿಲ್ಲ ಎಂದು ಅಸೂಯೆ ಪಟ್ಟಿರುತ್ತಾನೆ ಅಷ್ಟೆ. ನಿನ್ನ ಶಾಪವನ್ನು ನೀನು ಹಿಂತೆಗೆದುಕೋ ಎಂದು ಪಾರ್ವತಿ ದೇವಿಗೆ ಶಿವನು ಹೇಳುತ್ತಾನೆ.
ನಂತರ ಶಾಂತಿಗೊಂಡಂತಹ ಪಾರ್ವತಿ ದೇವಿಯು ಕುಬೇರನ ಜೊತೆ ನನ್ನ ಶಾಪವನ್ನು ಹಿಂತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ, ನಿನಗೆ ನೋಡುವ ದೃಷ್ಟಿಯನ್ನು ಮರಳಿ ಕೊಡುತ್ತೇನೆ, ಆದರೆ ನಿನ್ನ ಕಣ್ಣು ಮಾತ್ರ ಯಾವಾಗಲೂ ಇದೇ ರೀತಿ ಇರುತ್ತದೆ ಎಂದು ಹೇಳುತ್ತಾಳೆ. ಹಾಗಾಗಿ ಈ ಘಟನೆಯ ನಂತರದಿಂದಲೇ ಕುಬೇರನನ್ನ ಏಕಾಕ್ಷ ಪಿಂಗಲ ಎಂದು ಕೂಡ ಕರೆಯಲಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಕುಬೇರನಿಗೆ ಸಂಬಂಧಪಟ್ಟಂತಹ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.